ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಕಾರ್ಯಕರ್ತರು ಈ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಎಲ್ಲರೂ ಪಾಲ್ಗೊಂಡು ಪಾಲ್ಗೊಂಡಿದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ರಾಷ್ಟ್ರೀಯ ಅಧ್ಯಕ್ಷರಾದ ರಾಮದಾಸ್ ಅತ್ವಾಲೆ ಹಾಗೂ ಕೇಂದ್ರ ಸಚಿವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಮತ್ತು ಎಲ್ಲಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಬಂದು ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗುತ್ತೆ. ಈ ಕಾರ್ಯ ಲೋಕಸಭೆ ಚುನಾವಣೆ ಹಿನ್ನೆಲೆ ದೃಷ್ಟಿಯಲ್ಲಿ ಇಟ್ಕೊಂಡು ಬಿಬಿಎಂಪಿ ಎಲೆಕ್ಷನ್ ಬರುತ್ತೆ ಅನ್ನೋ ದೃಷ್ಟಿಲಿ ಏನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮೂವತ್ತೊಂದು ಜಿಲ್ಲೆಯಲ್ಲಿ ಎಲ್ಲಾ ಜಿಲ್ಲಾಧ್ಯಕ್ಷರು ನವೀಕರಣ ಆಗಿ, ಎಲ್ಲ ಇವಾಗ ಯುವ ಅಧ್ಯಕ್ಷರು ಆಗಿ ಒಳ್ಳೆ ಮಟ್ಟದಲ್ಲಿ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎಲ್ಲಾ ರಾಜ್ಯಗಳಲ್ಲಿ ಪ್ರಜ್ವಲಿಸ್ತಾ ಇದೆ. ಹಾಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಾಧ್ಯಕ್ಷರು ಕೋಲಾರ ಜಿಲ್ಲೆಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ ವತಿಯಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಜಯಗಳಿಸ್ತಾರೆ. ಇಲ್ಲ, ಯಾಕೆಂದ್ರೆ ಇವಾಗ ನಮ್ಮ ಎಲ್ಲ ಒಂದು ರಾಜ್ಯ ಸಮಿತಿಯಲ್ಲಿ ಒಂದು ಚರ್ಚೆ ಮಾಡಿ ಒಬ್ಬರಿಗೆ ನಾವೆಲ್ಲರೂ ಒಮ್ಮತದಿಂದ ಸಪೋರ್ಟ್ ಮಾಡ್ಬೇಕಂತ ಈ ಮೂಲಕ ಒಂದು ನಿರ್ಣಯ ತಗೋತಾ ಇದೀವಿ. ಹಾಗಾಗಿ ರಾಜ್ಯಾಧ್ಯಕ್ಷರು ನಮ್ಮ ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣನವರು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ತಾರೆ. ಅವ್ರ ಸ್ಪರ್ಧೆಗೆ ನಮ್ಮೆಲ್ಲರ ಸಹಕಾರ ಮತ್ತೆ ಮನ ಮನ ಧನ ಹಾಗೂ ಎಲ್ಲ ಜನರ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಪ್ರತಿಯೊಬ್ಬ ಸದಸ್ಯರ ಒಂದು ಎಲ್ಲರ ಒಂದು ಆಸೆಯಿಂದ ಇವತ್ತು ಈ ಸಲ ಅವರು ಎಂ ಪಿ ಆಗಿ ಬಂದೇ ಬರ್ತಾರೆ ಅಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ರಾಜ್ಯ ಸಮಿತಿ ಮತ್ತು ನಗರ ಜಿಲ್ಲಾ ಸಮಿತಿಯವರು ಎಲ್ಲ ಆಶಯ ಪಡ್ತಾ ಇದೀವಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರು ಕೆಲವೇ ನಿಮಿಷದಲ್ಲಿ ಆಗಮಿಸುತ್ತಿದ್ದಾರೆ. ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲಾ ಕಾರ್ಯಕರ್ತರು ಅವ್ರ ಜೊತೆಲಿ ಇದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ ಅಂತ ಡಾಕ್ಟರ್ ಚಂದ್ರಶೇಖರ್ ನಗರಾಧ್ಯಕ್ಷರು.
ಕರ್ನಾಟಕದಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲಿ ಡಾಕ್ಟರ್ ಎಂ ವೆಂಕಟರಮಣ್ಣನ ನಾವು ಎಂ ಪಿ ಮಾಡೇ ಮಾಡಬೇಕು, ನಮ್ಮ ಪಣ ಇದು, ಆಯ್ತಾ? ಫಸ್ಟ್ ಡಾಕ್ಟರ್ ಎಂ ವೆಂಕಟರಮಣ್ಣನ ನಾವು ಎಂ ಪಿ ಮಾಡ್ಲೇಬೇಕು ಅಂತ ನಮ್ಮ ಒಂದು ಪಣ ಇದೆ. ಇಡೀ ರಾಜ್ಯದಿಂದನೂ ನಾವ್ಯಾರು ಸ- ಪಾಲ್ಗೊಳ್ಳಲ್ಲ. ಅಣ್ಣ ಎಲ್ಲಿ ನಿಂತ್ಕೊಂತಾರೋ ಅವ್ರನ್ನ ಗೆಲ್ಸ್ಬೇಕು, ಎಂ ಪಿ ಮಾಡ್ಬೇಕು, ಪಾರ್ಲಿಮೆಂಟ್ ಕಳ್ಸ್ಬೇಕು, ನಮ್ಮ ಉದ್ದೇಶ ಇದೇನೆ. ಜೈ ಭೀಮ್.
ನಡೀರಿ, ಎಲ್ಲ ಒಳಗಡೆ ನಡೀರಿ, ಊಟ ಬರ್ಲಿ, ನಡೀರಿ. ನಡೀರಿ.